ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರೇ, ನೀವಲ್ಲಿ ಸಿಎಂ ಸೀಟ್ಗೋಸ್ಕರ ಕಿತ್ತಾಡ್ಕೊಂಡು ಬೆಳಗ್ಗೆ ನಾಟಿ ಕೋಳಿ ಮೀಟಿಂಗ್ ಮಾಡ್ಕೊಂಡು ಬಿದ್ದಿರಿ. ಈ ಕಡೆ ಒಂದು ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿನಿಯ ಬಾಳು ಹಾಳಾಗ್ತಾ ಇದೆ. ಸಾಮಾನ್ಯ ಜನರ ಬಾಳ್ ಹಾಳಾಗೋದ್ರೆ ಅಥವಾ ಒಂದು ವಿದ್ಯಾರ್ಥಿನಿ ಬಾಳ್ ಹಾಳಾಗೋದ್ರೆ ನಿಮಗೇನಾಗ್ಬೇಕಿತ್ತು? ನಿಮ್ಮನೆ ಮಕ್ಕಳು ಬಾಳೇನ್ ಹಾಳಾಗ್ತಿಲ್ಲ ಅಲ್ವೇ? ಮೆಡಿಕಲ್ ಕಾಲೇಜು ವಿದ್ಯಾರ್ಥಿನಿಗೆ ಆದಂತ ಅನ್ಯಾಯಕ್ಕೆ ಎಲ್ಲೂ ನ್ಯಾಯ ಸಿಗೋದೇ ಡೌಟು ಅನಿಸ್ತಾ ಇದೆ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ಮೇಲೆ justice for Soujanya, justice for Nirbhaya, justice for Surabhi ಅಂತ ಬರೋ ಬದಲು ಈಗ್ಲೇ ಸುರಭಿ ಬದುಕಿರುವಾಗ್ಲೇ ಜಸ್ಟಿಸ್ ಫಾರ್ ಸುರಭಿ ಅಂತ ಬರೋರು ಒಬ್ರು ಕಾಣಿಸ್ತಿಲ್ಲ. ಸುರಭಿ ಅನ್ನೋ ವಿದ್ಯಾರ್ಥಿನಿಗೆ ಆದಂತ ಅನ್ಯಾಯದ ಎಲ್ಲಾ ದಾಖಲೆಗಳು ಕೂಡ ನಮ್ಮ ಹತ್ರ ಇರುವಾಗ, ಅದನ್ನ ಜನರ ಮುಂದೆ ಇಟ್ಟಿರುವಾಗ, ಆತನ ಮೇಲೆ ಎಫ್ಐಆರ್ ಆಗಿರುವಾಗ ಇದುವರೆಗೂ ಕೂಡ ಯಾವುದೇ ಆಕ್ಷನ್ ಆಗೋದು ಕಾಣ್ಲಿಲ್ಲ. ಡೀನ್ ಹರೀಶ್ ಮಾಡಿರುವ ತಪ್ಪುಗಳು ಎದ್ದು ಎದ್ದು ಕಾಣ್ತಾ ಇದ್ರು ಕೂಡ ಅಲ್ಲಿನ ಎಂಎಲ್ಎ ತಮ್ಮಯ್ಯ ಒಂದೇ ಒಂದು ಮಾತು ಆತನ ವಿರುದ್ಧ ಸ್ಟೇಟ್ಮೆಂಟ್ ಕೊಡ್ಲಿಲ್ಲ. ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ನುಣುಚಿಕೊಳ್ಳುವಂತ ನಮ್ಮ ಎಂಎಲ್ಎ ಸಾಹೇಬ್ರು ತಪ್ಪಿತಸ್ಥರ ವಿರುದ್ಧ ಶಿಕ್ಷೆ ಆಗ್ಬೇಕು ಅಂತ ಧ್ವನಿ ಎತ್ತಲಿಲ್ಲ.